ಹಾಯ್ ಎಲ್ರಿಗೂ ನಮಸ್ಕಾರಗಳು. Welcome back to Cricket Talks Shivu YouTube channel. ಇವತ್ತಿನ ಮತ್ತೊಂದು ವಿಡಿಯೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಸಮಾಚಾರ ಅಂದರೆ, ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ಗೆ ಹೊಸ ಕೋಚ್ ಎಂಟ್ರಿ ಆಗೈತೆ ಗುರು. ಇದಕ್ಕೆ ಏನು ಎತ್ತ ಎಲ್ಲ ವಿಡಿಯೋದ ನೋಡು, ಅದಕ್ಕೆ ವಿಡಿಯೋನ ಲಾಸ್ಟ್ ತನಕ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡ್ರಿ. ಓಕೆ, ಈ ಸಲ ಬೆಂಗಳೂರು ಬುಲ್ಸ್ ಅವರು ಡಿಸಿಷನ್ ಮಾಡೈತೆ. ಏನಪ್ಪ ಅಂದ್ರೆ, ಈ ಸಲ ಸೀಸನ್ ಅವ್ರ ಪಾಲಿಗೆ ಹೋಗಲಿಲ್ಲ, ಒಟ್ಟ ಒಂಥರ ಕಳೆದೋಗುವಂಥ ಮರ್ತೋಗುವಂಥ ಸೀಸನ್ ಆಯಿತು. ಎರಡು ಸಾವಿರ ಇಪ್ಪತ್ತ್ಮೂರು ಹಂಗಾಯ್ತು ಇದು. ಅದಕ್ಕೆ ಮ್ಯಾನೇಜ್ಮೆಂಟ್ದವ್ರು ನೋಡಿ ನೋಡಿ ನಮ್ಮ ಹಳಿ ಕೋಚ್ ಇದ್ದಾರೆ ರಣಧೀರ್ ಸಿಂಗ್ ಸೆಹ್ರಾವತ್ ಅವ್ರನ್ನ ರಿಲೀಸ್ ಮಾಡ್ಯಾರ as a head coach position ಹತ್ರ. ಅಂದ್ರೆ ಹೆಡ್ ಕೋಚ್ ಪೊಸಿಷನ್ ಹತ್ರ ಇವ್ರನ್ನ ರಿಸೈನ್ ಕೊಟ್ಟಾರ, ರಿಸೈನ್ ರಿಮೂವ್ ಮಾಡ್ಯಾರು. ಮತ್ತು ಈ ಜಾಗಕ್ಕೆ ಒಬ್ಬ ಹೊಸ ಕೋಚ್ ನೇಮಕ ಮಾಡ್ಯಾರ ನಮ್ಮ ಬೆಂಗಳೂರು ಬುಲ್ಸ್ ಟೀಮಿಗೆ. ಅವ್ರು ಯಾರು ಕೇರ್ ನೀವು ಫುಲ್ ಖುಷಿಯಾಗಿ ಕುಣ್ದಾಡ್ಬಿಡ್ತೀರಿ. ಆ ಕೋಚು ನಮ್ಮ ಕನ್ನಡಿಗ, ಬೇರೆ ಯಾರು ಅಲ್ಲ, ಬಿ ಸಿ ರಮೇಶ್ ಅವ್ರನ್ನ ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ ಆಗಿ ಸೆಲೆಕ್ಟ್ ಮಾಡೈತಿ. ಒಂಥರ ಖುಷಿ ಪಡೋದ ಟೈಮ್ ಅಂತ ಹೇಳ್ಬೇಕು. ಎದಕ್ಕಾರ ಅವರು ಹೋದ ವರ್ಷ ಅವ್ರು ಮಾಡಿ ಅವ್ರು ಕೋಚಿಂಗ್ ಮಾಡಿದ ಪುಣೆ ಪಲ್ಟನ್ಸ್ಗೆ ಹೋದ ವರ್ಷ ಕಪ್ ಗೆತ್ತು. ಮತ್ತು ಅಗದಿ ಅಂದ್ರೆ ಯಂಗ್ ಟ್ಯಾಲೆಂಟ್ಸ್ಗಳು ಇಟ್ಕೊಂಡು ಕಪ್ ಗೆದ್ರು ಹೋದ ವರ್ಷ ನಮ್ಮ ಬಿ ಸಿ ರಮೇಶ್ ಅವರು ಪುಣೆ ಪಲ್ಟನ್ಸ್ಗೆ. ಮತ್ತು ಅಂಥ ಕೋಚ್ ನಮ್ಮ ಬೆಂಗಳೂರು ಬುಲ್ಸಿಗೆ ಬರ್ದಂದ್ರೆ ಬರ್ತಾರಂದ್ರೆ ಯಾರು ಖುಷಿ ಪಡಲ್ಲ ಗುರು. ಇದು ಎಲ್ಲ ಖುಷಿ ಪಡುವ ಸುದ್ದಿನೇ ಇದು. ಆದ್ರೆ ರಣಧೀರ್ ಸಿಂಗ್ ಸೆಹ್ರಾವತ್ ಅವ್ರ ಬಗ್ಗೆ ಸ್ವಲ್ಪ ದುಃಖ ಐತೆ. ಎದಕ್ಕಾರ ಇವರು ಒಂದು ಸೀಸನ್ ಕಪ್ ಗೆಲ್ಸ್ಬಿಟ್ರು, ಅದ್ರಾಗೂ ನಮ್ಮ ಬಿ ಸಿ ರಮೇಶ್ ಅವ್ರು ಇದ್ರ. ಆದರೂ ಇಟ್ಟು ಒಂದು ಸೀಸನ್ ನಡುವೆ ಅಂದ್ರೆ ಕೊಡ್ಬೇಕಾಯ್ತು, ಅಂದ್ರೆ ಇವ್ರಿಗೇನು ಗೌರವ ಇದ್ರ ಮಾಡಿ ಕೊಡ್ಬೇಕಾಯ್ತು ಕೋಚಿಂಗ್ ಇದ್ರ. ಆದ್ರೆ ಯಾಸ್ ಎಲ್ಲ ಮ್ಯಾನೇಜ್ಮೆಂಟ್ ಕೆಲಸ ಅವರನ್ನ ಮಾಡಲಿಲ್ಲ. ಈಗ ರಣಧೀರ್ ಸಿಂಗ್ ಸೆಹ್ರಾವತ್ ಅವ್ರು ನಮ್ಮ ಗುರುಗಳಲ್ಲ, ಈಗ ನಮ್ಮ ಗುರುಗಳು ಈಗ ದ್ರೋಣಾಚಾರ್ಯ ನಮ್ಮ ಬೆಂಗಳೂರು ಬುಲ್ಸ್ನ ಹೊಸ ಕೋಚ್ ಬಿ ಸಿ ರಮೇಶ್ ಅವ್ರು ಆಗ್ಯಾರು. ಅಂದ್ರೆ ಈ ಸಲ ಪುಣೇರಿ ಪಲ್ಟನ್ಸ್ ಇವ್ರನ್ನ ಬಿಟ್ಟಿತ್ತು, ಅಂದ್ರೆ ನಡುವನ ತೆಗ್ಸಿದ್ರು ಅವರು ಹೆಡ್ ಕೋಚ್ ಪೊಸಿಷನ್ ಅಂತ. ಅದಕ್ಕೆ ನಮ್ಮ ಬೆಂಗಳೂರು ಕಾಯ್ಕೊ ಕೂತಿತ್ತು, ಅಂದ್ರೆ ಕೋಚ್ ಯಾರಾಗಬೇಕು, ಯಾರು ಕರ್ಕೊಂಡು ಯಾರು ಕರ್ಕೊಂಡು ಅಂತ ಕೂತಿತ್ತು. ಅದೇ ಟೈಮಿಗೆ ಬಿ ಸಿ ರಮೇಶ್ ಅವ್ರು ಕರೆಕ್ಟಾಗಿ ಸಿಕ್ಕಾರ ನಮ್ಮ ಬೆಂಗಳೂರು ಬುಲ್ಸಿಗೆ. ಕನ್ನಡಿಗ, ಕರ್ನಾಟಕದ ಟೀಮ, ಕನ್ನಡ ಕೋಚಿಂಗ್ ಮಾಡ್ತಾ ಅಂದ್ರೆ ಒಂಥರ ವೈಭವ ಬೇರೆ ಇರ್ತೈತಿ ಟೀಮ್ನಾಗ. ಆದ್ರೂ ಈ ಸಲ ನಮ್ಮ ಬೆಂಗಳೂರು ಟೀಮಿಗೆ ಸ್ವಲ್ಪ ಕನ್ನಡಿಗ ಹೆಚ್ಚು ಸೆಲೆಕ್ಟ್ ಆಗೋ ಚಾನ್ಸ್ ಐತಿ. ನೀವು ನೋಡಿರ್ಬೋದು, ಪುಣೆ ಪಲ್ಟನ್ಸ್ ಟೀಮ್ನಾಗ ಬರೋಬ್ಬರಿ ಒಂದು ಮೂರಿಂದ ನಾಲ್ಕು ಮಂದಿ ಬರೀ ಕನ್ನಡದವ್ರು ಇದ್ದರು. ನಮ್ಮ ಉತ್ತರ ಕರ್ನಾಟಕ ಹುಡುಗ ಸತ್ಯಪ್ಪ ಆಗಿರ್ಬೋದು, ಇನ್ನೊಂದು ನಾಲ್ಕೈದು ಮಂದಿ ಯಾರು ಅವರೆಲ್ಲ ಕನ್ನಡಿಗ ಟೀಮ್ನಾಗ ಬಂದಾಗ ನಮ್ಮ ಬೆಂಗಳೂರು ಬುಲ್ಸ್ ಮೊದಲನೇ ಅಂತೂ ಬರೀ ಹೆಸರಿಗಟ್ಟ ಕರ್ನಾಟಕ ಟೀಮ್ ಅಂತಿತ್ತು. ಟೀಮ್ನಾಗ ಯಾರು ಕನ್ನಡಿಗರಿಲ್ಲ ಅಂತ ಎಲ್ಲ ಕಡೆ ಕಂಪ್ಲೇಂಟ್ ಕೇಳ್ತಾ ಇದ್ವಿ ನಾವು. ಆದರೆ ಈ ಸಲ ಬಿ ಸಿ ರಮೇಶ್ ಅವ್ರು ಬಂದಿದ್ದ ಪ ಕಾರಣದಿಂದಾಗಿ ಟೀಮ್ನಾಗ ಏನಾರು ಚೇಂಜ್ ಅವ್ರು ಕಾಣಿಸ್ರು ಕಾಣಿಸ್ಬೋದು, ಒಂಥರ ಕನ್ನಡಿಗರು ಹೆಚ್ಚಾಗಿ ಕಾಣಿಸ್ಬೋದು ಬೆಂಗಳೂರು ಟೀಮ್ನಾಗ. ಮತ್ತು ಸ್ಟಾರ್ಗಳು ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ನಾಗ ನೋಡ್ಬೋದು. ಅಂದ್ರೆ ನಮ್ಮ ಹಳೆ ಕೋಚ್ ಏನಿದ್ರು ಅವರು ಬ್ಯಾಲೆನ್ಸ್ ಟೀಮ್, ಅಂದ್ರೆ ಈ ಕಡೆ ಯಂಗ್ ಟ್ಯಾಲೆಂಟ್ಸು ಇದು ಸ್ಟಾರ್ಸ್ ಅಂದ್ರೆ ಕಮ್ಮಿ ತಗೋತಾರೆ, ಅಂದ್ರೆ ಹೆವಿ ಹೆವಿ ಸ್ಟಾರ್ಸ್ ಅಲ್ಲ, ಸ್ವಲ್ಪ ಕಮ್ಮಿ ಪ್ರೈಸ್ನ ಸ್ಟಾರ್ಸ್ ಅಂತರು. ಇವರು ಆಕ್ಷನ್ದಾಗ ಅಂಜಿಕೆ ಭಯ ಏನಂದ್ರೆ ಏನೂ ಇಲ್ಲ ನಮ್ಮ ಬಿ ಸಿ ರಮೇಶ್ ಅವ್ರಿಗೆ. ಒಟ್ಟ ಟೀಮ್ ಹೆಂಗೆ ಕಟ್ತಾರೆ ನೋಡೈತಿ ಈ ಸಲ ಎರಡು ಸಾವಿರ ಇಪ್ಪತ್ತೈದರ ಕಬಡ್ಡಿಯಾಗ, ಅದು ಪ್ರೊ ಕಬಡ್ಡಿ ಒಳಗೆ ಟೀಮ್ ಹೆಂಗೆ ಕಟ್ತಾರ ಅಂತ ನೋಡ್ರಿ ನೀವು, ಗಾಬರಿ ಹೋಗ್ತೀರಿ ಅಂತ ಟೀಮ್ ಕಟ್ತಾರ ನಮ್ಮ B C C B C Ramesh ಅವರು. ಸೂಪರ್ ಟೀಮ್ ಕಟ್ಟಿ ಈ ಸಲ ನಮ್ಮ ಬೆಂಗಳೂರು ಬುಲ್ಸ್ ಕಪ್ ಗೆಲ್ಲಿಸ್ರಿ ಅಂತ ಇಲ್ಲಿಂತ್ರ ಹೇಳ್ತೀವಿ ನಾವು. ಸೊ ನಿಮಗೆ ಹೆಂಗೆ ಅನ್ಸಲತೈತಿ ಬಿ ಸಿ ರಮೇಶ್ ಅವ್ರನ್ನ as a Bengaluru Bulls head coach ಆಗಿ ಮಾಡಿದ್ರೆ ನಿಮ್ಗೆ ಹೆಂಗೆ ಅನ್ಸಲತೈತಿ? ಮತ್ತು ರಣಧೀರ್ ಸಿಂಗ್ ಸೆಹ್ರಾವತ್ ಅವ್ರನ್ನ ಕೋಚಿಂಗ್ ಪೊಸಿಷನ್ ಇಳಿಸ್ಬೇಕಾಯ್ತು, ಇಳಿಸ್ಬಾರ್ದಾಗಿತ್ತು ಅಂತ ಅದನ್ನು ಕಾಮೆಂಟ್ ಮಾಡಿರಿ. ನನಗನ್ಸ್ ಮಾಡಿ ಇಳಿಸ್ಬೇಕಾಯ್ತು. ಎದಕ್ಕಾರ ಎರಡು ಸಾವಿರ ಇಪ್ಪತ್ತೆರಡು ಮತ್ತು ಎರಡು ಸಾವಿರ ಇಪ್ಪತ್ತೆರಡರಾಗ ಪ್ಲೇ ಆಫ್ಸ್ಗೆ ಹೋಗಿದ್ರು. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಾಗ ಏನೈತಿ ಡಿಸಾಸ್ಟರ್ ಅಂತ ಹೇಳ್ಬೇಕು. ಎರಡು ಸೀಸನ್ದಾಗ ಒಂದು ಮ್ಯಾಚ್, ಒಂದು ಸೀಸನ್ ಅಂತೂ ಏಳು ಮ್ಯಾಚ್ ಗೆದ್ರು, ಇನ್ನೊಂದು ಸೀಸನ್ದಾಗ ನಾಲ್ಕು ಮ್ಯಾಚನ್ನು ಐದು ಮ್ಯಾಚ್ ಗೆದ್ರು. ಸೊ ಇದು ಭಾಳ ಕೆಟ್ಟ ಪರ್ಫಾರ್ಮೆನ್ಸ್ ಬರ್ಲಾತು ಬೆಂಗಳೂರು ಬುಲ್ಸ್ ಟೀಮ್ ಟೀಮ್ ಅಂತ. ಅದಕ್ಕೆ ಮ್ಯಾನೇಜ್ಮೆಂಟ್ ಯೋಚನೆ ಮಾಡಿ ನಮ್ಮ ರಣಧೀರ್ ಸಿಂಗ್ ಸೆಹ್ರಾವತ್ ಅವ್ರಿಗೆ ಕೋಚಿಂಗ್ ಪೊಸಿಷನ್ ಹತ್ರ ಗೇಟ್ ಪಾಸ್ ಕೊಟ್ಟಂತ ಹೇಳ್ಬೇಕು. ಸೊ ಇದಾಗಿತ್ತು, ಇದು ಆಗಬೇಕಾಯ್ತು, ಆಗಿದೆ, ಲೇಟ್ ಆಗೈತೆ ಅಂತ ಹೇಳ್ಬೇಕು ಸ್ವಲ್ಪ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಬೆಂಗಳೂರು ಬುಲ್ಸ್ ಫ್ಯಾನ್ಸ್ ಯಾರ್ಯಾರು ಎಲ್ಲರಿಗೆ ಶೇರ್ ಮಾಡಿರಿ. ಹ್ಞೂ ವಿಡಿಯೋ ಆಗಿತ್ತು ಅಂದ್ರೆ ಅದನ್ನು ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.